ಚೆನ್ನಾಗಿದೆ.
ನೋಡಿ ಎಲ್ಲರೂ.
ಸಖತ್ ಕಾಮಿಡಿ ಇದೆ.
ಚೆನ್ನಾಗಿದೆ ಮೂವಿ, ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿತ್ತು. ಅನ್ಲಿಮಿಟೆಡ್ ಕಾಮಿಡಿ, ಫ್ಯಾಮಿಲಿ ಟೈಮ್ ಚೆನ್ನಾಗಿತ್ತು, ಎಂಜಾಯ್ ಮಾಡ್ಬೋದು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಕಾಮಿಡಿ ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು ಸರ್, ಅನ್ಲಿಮಿಟೆಡ್ ಕಾಮಿಡಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಞೂ ಬನ್ನಿ ಬನ್ನಿ, ಒಂದು ಬೈಟ್
ಸರ್ ಇಲ್ಲೇ ಬಂದ್ಬಿಡಿ,
ಇಲ್ಲೇ
ಇಲ್ಲಿ ಬನ್ನಿ ಸರ್, ಸರ್ ಬನ್ನಿ.
ಆ, ಇವತ್ತು ಶುಕ್ರವಾರ ನೋಡೋಣ, ಶನಿವಾರ ಭಾನುವಾರ ನಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ನಾವು ಅಂದ್ಕೊಂಡಿದ್ದ ಮಟ್ಟಿಗೆ ಸಿನಿಮಾ ಬಂದಿದೆ. ಮಿಕ್ಕಿದ್ದು ಸಿನಿಮಾ ಪ್ರೊಡ್ಯೂಸರ್ ಹೇಳ್ತಾರೆ. ಸರ್ ಮಾತಾಡಿ.
ಸರ್, ಈ ಲೈನ್ಗೆ ನಾನು ಹೊಸಬ ಅಂತ ಮೊನ್ನೆನೇ ಹೇಳಿದ್ದೀನಿ ಲಾಸ್ಟ್ ಪ್ರೆಸ್ ಮೀಟಲ್ಲಿ. ಸಿನಿಮಾ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು. ಇವತ್ತಿನಿದು ಪರವಾಗಿಲ್ಲ ಅನಿಸುತ್ತೆ. ಶನಿವಾರ ಭಾನುವಾರ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಲೇಡೀಸ್ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಕನ್ನಡ ಥಿಯೇಟ್ರಲ್ಲೇ ಬಂದು ನೋಡಿ, ಎಲ್ಲರೂ ಹಾರೈಸಿ ಮುಂದಿನ ಸಿನಿಮಾ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ.
ನಮಸ್ಕಾರ. OnlinemaduveOfflineShobhana ಇವತ್ತು ತೆರೆಗೆ ಬಂದಿದೆ. ಎಲ್ಲರೂ ಈ ಸಿನಿಮಾ ನೋಡಿ. Full family entertainment cinema. Collection ತುಂಬ ಚೆನ್ನಾಗಿದೆ. ಇವಾಗ ಬಂದಿರೋದೆಲ್ಲನೂ ಕಾಮಿಡಿ ಚೆನ್ನಾಗಿದೆ ಅಂತ ತುಂಬ ಮೆಚ್ಕೊಂಡಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ಫ್ಯಾಮಿಲಿ ಸಮೇತ ಈ ಸಿನಿಮಾಗೆ ಬಂದು ನೋಡಿ ನಮಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಕೋರ್ಕೊತೀನಿ.
ಮೂವಿ ತುಂಬ ಚೆನ್ನಾಗಿದೆ ಸರ್. ಯಾವಾಗಲೂ ಆ್ಯಕ್ಷನ್ ಫಿಲಿಮ್ ನೋಡಿ ನೋಡಿ ಬೋರ್ ಆಗ್ತಿತ್ತು. ಇವತ್ತು ಕಾಮಿಡಿ ಫಿಲಿಮ್ ನೋಡಿ ತುಂಬ ಖುಷಿ ಆಯಿತು, ಚೆನ್ನಾಗಿದೆ.
Jagappa ಮತ್ತೆ Sushmitha ಅವರ ಆಕ್ಟಿಂಗ್ ಬಗ್ಗೆ ಹೇಳಿ. SeerundeRaghu ಅವರು ಇದ್ದಾರೆ, ಹೇಗೆ ಹೇಗೆ ಏನು ಅನ್ನಿಸ್ತು ನಿಮ್ಗೆ?
ಚೆನ್ನಾಗಿದೆ ಸರ್. Jagappa ಮತ್ತು Sushmitha ಅವ್ರು ಮಾಡಿರೋದಂತೂ ಯಾವಾಗಲೂ ನಾವು ಸರಿ ಇದರಲ್ಲೇ ನೋಡ್ತಿದ್ವಿ, ಕಾಮಿಡಿಯಲ್ಲಿ ಟಿ ವಿಯಲ್ಲೇ ನೋಡ್ತಿದ್ವಿ. ಆದರೆ ಈ ಫಿಲಿಮ್ ಮಾಡಿರೋದಕ್ಕೆ ಒಂದು ಅವ್ರಿಗೂ ಹೊಸ ಸ್ಟೇಜ್ ಸಿಕ್ದಂಗೆ ಆಯಿತು. ಆದರೆ ಮುಂದಕ್ಕೆ ಅವರು ಇಂಪ್ರೂವ್ಮೆಂಟ್ ಆಗಲಿ ಅಂತ ಅನ್ಕೋತೀವಿ. ಮತ್ತು ಕನ್ನಡ ಫಿಲಿಮ್ಗೆ ಬಂದು ಇವರು SeerundeRaghu ಅಂತೂ ಸೂಪರಾಗಿ ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರ ಆ್ಯಕ್ಟಿಂಗು ತುಂಬ ಇಷ್ಟ ಆಯಿತು. ಕಾಮಿಡಿಯಾಗಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಕಾಮಿಡಿ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. SeerundeRaghu ಅವ್ರು ಮಾಡಿರೋ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. Sushmitha ಮೇಡಮ್ ಮತ್ತು Jagappa ಅವರೆಲ್ಲ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾವು ಅವ್ರನ್ನೆಲ್ಲ ಕಾಮಿಡಿಯಾಗಿ ನೋಡ್ತಾ, ಕಾಮಿಡಿಯಲ್ಲಿ ಯಾವಾಗೂ ನೋಡ್ತಾ ಇರ್ತೀವಿ. ಈಗ ಸೂಪರಾಗಿದೆ ಸರ್ ಮೂವಿ, ಇಷ್ಟ ಆಯಿತು.
ಸರ್ ಮೂವಿ ಚೆನ್ನಾಗಿದೆ. ಕುಟುಂಬ ಎಲ್ಲ ಬಂದು ಕುತ್ಕೊಂಡು ನೋಡ್ಬೋದು. ಮಕ್ಕಳು, ತಂದೆ ತಾಯಿ ಎಲ್ಲ ಕುತ್ಕೊಂಡು ಚೆನ್ನಾಗಿದೆ, ನೋಡ್ಬೋದು. ಚೆನ್ನಾಗಿದೆ ಸರ್. ತುಂಬ ನಗ್ದು ನಗ್ದು ಸಾಕಾಯ್ತು ನಮಗೆ. ತುಂಬ ಚೆನ್ನಾಗಿದೆ. SeerundeRaghu ಅವರು, Jagappa, Sushmitha ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಸರ್ ಆ್ಯಕ್ಟಿಂಗು. ಕಾಮಿಡಿ ತುಂಬ ಚೆನ್ನಾಗಿದೆ. ನಮಗೆ ತುಂಬ ಖುಷಿ ಆಯ್ತು ಈ ಮೂವಿ ನೋಡಿ.
ಚೆನ್ನಾಗಿದೆ ಸರ್. ಕುಟುಂಬ ಸಮೇತ ಬಂದಿದ್ದೀವಿ ನೋಡೋಕೆ ನಾವು. ನಮ್ಗೆ ಇಷ್ಟ ಆಯ್ತು ತುಂಬ. ನಾವು ನಕ್ಕು ನಕ್ಕು ಸಾಕಾಗಿದೆ ಅವರಿಗೆ. ಸೀರಿಯಲಾಗಿ ನೋಡ್ತಾ ಇದ್ದೀವಿ. ಇವಾಗ ಡೈರೆಕ್ಟಾಗಿ ಬೇರೆ ರಘು ಅವ್ರಿಗೆ ನೋಡಿದೇವಲ್ಲ, ತುಂಬ ಖುಷಿ ಆಗ್ತಾಯಿದೆ ನಮ್ಗೆ.
ತುಂಬ ಚೆನ್ನಾಗಿದೆ ಸರ್. ಯಾವಾಗಲೂ ಹೊಡೆದಾಟ ಅದು ಇದು ನೋಡ್ಕೊಂಡು ಫಿಲಮ್ಗಳು, ಇದು ಅನ್ಲಿಮಿಟೆಡ್ ಕಾಮಿಡಿ ತುಂಬ ಚೆನ್ನಾಗಿದೆ ಸರ್. ತುಂಬ ತುಂಬ ಚೆನ್ನಾಗಿದೆ, ನೋಡ್ಬೋದು. ಮತ್ತೆ ಸಂಡೇ ಬರಬೇಕು ಅಂದ್ಕೊಂಡಿದ್ದೀವಿ ಫ್ಯಾಮಿಲಿ ಸಮೇತ. ಅಷ್ಟು ಚೆನ್ನಾಗಿದೆ ಸರ್ ತುಂಬ.
ಸರ್, ನಮಗೆ ಮೂವಿ ತುಂಬ ಇಷ್ಟ ಆಯಿತು. ಮತ್ತು ಅವ್ರನ್ನ ಯಾವಾಗಲೂ ನಾವು ಕಾಮಿಡಿ ಕಾಮಿಡಿ ಕಿಲಾಡಿಗಳಲ್ಲೂ ಮತ್ತು ರಿಯಾಲಿಟಿ ರಿಯಾಲಿಟಿ ಶೋಸಲ್ಲಿ ಮಾತ್ರ ನೋಡ್ತಿದ್ವಿ. ಸೊ ಅವ್ರು ಇವಾಗ ಮೂವಿ ಮಾಡಿದ್ರೆ ಹೆಂಗಿರುತ್ತೆ ಅಂತ ನೋಡೋ ಒಂದು ಕ್ಯೂರಿಯಾಸಿಟಿ ಇತ್ತು. ಈಗ ನೋಡಿದ್ಮೇಲೆ ಅವರೆಲ್ಲ ಕ್ಯಾರೆಕ್ಟರ್ಸು ಮೂರು ಜನನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುಷ್ಮಿತಾ ಮ್ಯಾಮ್ ಆಗಿರ್ಬೋದು, SeerundeRaghu ಆಗಿರ್ಬೋದು, ರಘು ಅವರಾಗಿರ್ಬೋದು, ಮತ್ತು ಇವರು ಜಗಪ್ಪ ಸರ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇವ್ರಿಗೂ ಒಂದು ಮೂವಿನಲ್ಲಿ ಒಂದು ಅವಕಾಶ ಸಿಕ್ಕಿ ಅವ್ರಿಗೂ ಒಂದು ರಿಯಲಿ ಇದು ಮೂವಿ ಮಾಡೋ ಥರ ಆಯಿತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲರ ಕಾಮಿಡಿ ಶೋನಲ್ಲೇ ಅಲ್ಲದೆ ಮತ್ತು ಮೂವಿನಲ್ಲೂ ಇನ್ನೂ ಚೆನ್ನಾಗಿ ಅವ್ರ ಆ್ಯಕ್ಟಿಂಗ್ ತೋರಿಸ್ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ನಮಗೆ. ಸೊ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ. ನೀವು ಎಲ್ಲ ಬನ್ನಿ, ಫ್ಯಾಮಿಲಿ ಸಮೇತ ಬಂದು ನೋಡಿ ಮೂವಿ. ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ಎಂಜಾಯ್ ಮಾಡ್ತೀರಾ. ತುಂಬ ಖುಷಿ ಆಯಿತು ಸರ್. ಅವ್ರಿಗೆ ಇದೇ ಥರ ಇನ್ನು ಮುಂದೆ ಬ ಇನ್ನು ಮುಂದೆ ಮುಂದೆ ಬರೋ ಸಿನಿಮಾಸಲ್ಲೆಲ್ಲ ಆ್ಯಕ್ಟಿಂಗ್ ಮಾಡಬೇಕಂತ ಕೇಳ್ಕೊತೀನಿ. ಇನ್ನೂ ಚೆನ್ನಾಗಿ ಮಾಡಲಿ ಅಂತ ಕೇಳ್ಕೊತೀನಿ.
ಕಾಮಿಡಿ ಫುಲ್ ಇಷ್ಟ ಆಯಿತು. ಕಾಮಿಡಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಕಾಮಿಡಿ ಕಾಮಿಡಿ ಆಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಬಂದು ಎಲ್ಲರೂ ಸಿನಿಮಾ ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬ ಅಂದರೆ ಕುತ್ಕೊಂಡು ಬೋರ್ ಅನ್ಸಲ್ಲ, ಕಾಮಿಡಿ ಆಗಿದೆ ನೋಡಿ ಸಿನಿಮಾ. Comedy sir.
Sir, movie ಚೆನ್ನಾಗಿದೆ. ಸರ್, ಮೂವಿ ಅಲ್ಟಿಮೇಟ್ ಆಗಿದೆ. ಮೂವಿ ಬಗ್ಗೆ ಎರಡು ಮಾತಿಲ್ಲ. ಒಬ್ಬ ಕಾಮಿಡಿ ಆ್ಯಕ್ಟರ್ ಅವರ ಒಂದು ಮುಖವನ್ನು ಈ ಫಿಲಮಲ್ಲಿ ಬದಲಾವಣೆ ಮಾಡಿ ತೋರಿಸಿದ್ದಾರೆ. ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ಆ್ಯಕ್ಟಿಂಗ್ ಬಗ್ಗೆ ಅಂತೂ ದೋಖ ಇಲ್ಲ. ನಾವು ಕೊಟ್ಟು ಅಮೌಂಟಿಗಂತೂ ಯಾವುದೇ ರೀತಿಯಂತೂ ದೋಖ ಇಲ್ಲ. ಸೂಪರ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟು ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಫಿಲಮ್ ಬಗ್ಗೆ ಹೇಳೋದಪ್ಪ ಅಂದರೆ, ಒಂದು ಕಾಮಿಡಿ ಜಾನರ್, ಕಾಮಿಡಿ ಆ್ಯಕ್ಟರ್ನ ನಾವು ಮಜಾ ಭಾರತದ ಅಲ್ಲಿ ಇಲ್ಲಿ ನೋಡಿರ್ತೀವಿ. ಬಟ್ ಇಲ್ಲಿ ಥಿಯೇಟ್ರಲ್ಲಿ ನಾವು ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ನೋಡೋದಕ್ಕೆ ಭಾಳ ಚೆನ್ನಾಗಿದೆ, ಅದ್ಭುತವಾಗಿದೆ ಸರ್. ಇನ್ನು ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಗೆಲ್ಲಬೇಕು ಕರ್ನಾಟಕದಲ್ಲಿ. ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಗೆಲ್ಲಬೇಕು ಕರ್ನಾಟಕದಲ್ಲಿ. ಎಲ್ರಿಗೂ ಇಷ್ಟ ಅಪ್ಪ, ಎಲ್ರಿಗೂ ಇಷ್ಟ ಅಪ್ಪ. ಕಾಮಿಡಿಯಲ್ಲಿ ದೊಡ್ಡಪ್ಪ ನಮ್ಮ ಜಗ್ಗಪ್ಪ. ಎಲ್ರಿಗೂ ಇಷ್ಟ ಅಪ್ಪ, ಕಾಮಿಡಿಯಲ್ಲಿ ಜಗ್ಗಪ್ಪ, ಕಾಮಿಡಿಯಲ್ಲಿ ದೊಡ್ಡಪ್ಪ ನಮ್ಮ ಜಗ್ಗಪ್ಪ ಸರ್. ಇನ್ನು ಸುಷ್ಮಿತಾ ಬಗ್ಗೆ ಹೇಳೋದಾದರೆ ಅದ್ಭುತವಾದಂಥ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ಕಾಮಿಡಿಯಲ್ಲಿ ಅವರು ಒಂದು ಈ ಒಂದು ಥಿಯೇಟ್ರಲ್ಲಿ ಇದೆ ಫಸ್ಟ್ ಟೈಮ್ ಒಂದು ರಿಲೀಸ್ ಆಗಿರೋದು. ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಇನ್ನು ಅವ್ರ ಬಗ್ಗೆ ಹೇಳೋದಪ್ಪ ಅಂದರೆ, ವಯಸ್ಸಲ್ಲಿ ಮೆರೆದ್ರು ನಮ್ಮ ತಾತ, ವಯಸ್ಸಲ್ಲಿ ಮೆರೆದ್ರು ನಮ್ಮ ತಾತ, ಕಾಮಿಡಿಯಲ್ಲಿ ಮೆರೆಯೋಕೆ ಬಂದಿದ್ದಾರೆ ನಮ್ಮ ಸುಷ್ಮಿತಾ. ಕಾಮಿಡಿಯಲ್ಲಿ ಮೆರೆಯೋಕೆ ಬಂದಿದ್ದಾರೆ ನಮ್ಮ ಸುಷ್ಮಿತಾ. ಇನ್ನು ಸಖತ್ತಾಗಿದೆ ಸರ್. ಹಾಂ, ಶಿರುಂಡ್ರೆ ಸರ್, ಸರ್ ಬನ್ನಿ ಸರ್, ನೀವೊಂದು ಮಾತು ಮಾತಾಡ ಬನ್ನಿ ಸರ್.
ಅವ್ರು ಮಾತಾಡ್ತಾರೆ, ನೀವು ಮಾತಾಡಿ.
ಸರ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಅಂತೂ ನಾವು ಜರಿಯೋದಕ್ಕಾಗಲ್ಲ, ಸೂಪರ್ ಆಗಿ ಮಾಡಿದ್ದಾರೆ. ಫೆಂಟಾಸ್ಟಿಕ್, ವೆರಿ ನೈಸ್ ಆಗಿ ಮಾಡಿದ್ದಾರೆ ಸರ್. ಅವನ ನನಗೆ ನಗು ಬಾಮೈದನಾಗಿ ಸಖತ್ತಾಗಿ ಮಿಂಚಿದ್ದಾರೆ ನಮ್ಮ comedy actor Seerundi Raghu. Super sir, super acting sir, ಸಖತ್ತಾಗಿ ಮಾಡಿದೆ ಸರ್, ಭಯಂಕರ ಆಯ್ತು ಸರ್. ಅದಕ್ಕೆ ನಾನು ಫಸ್ಟ್ ಬಂದ ತಕ್ಷಣ ನಿಮ್ಗೆ ಮಾತಾಡ್ಸಿದೆ ಸರ್, ಅದು ಭಾಳ ಚೆನ್ನಾಗಿ ಮಾಡಿದೆ, ಸೂಪರ್ ಸರ್, ಅದ್ಭುತ ಆ್ಯಕ್ಟಿಂಗ್ ಸರ್. ನಾವೆಲ್ಲ ಕಾಮಿಡಿ ಆ್ಯಕ್ಟರ್ ಅಂದರೆ ಮಜಾ ಬರ್ತಾ ಅಲ್ಲಿ ಇಲ್ಲಿ ನೋಡಿದ್ವಿ ಸರ್, ಬಟ್ ಥಿಯೇಟ್ರಲ್ಲಿ ನೀವು ಅಲ್ಟಿಮೇಟ್ ಆಗಿ ಸೂಪರ್ ಮಾಡಿ ಆ್ಯಕ್ಟಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ ಸರ್, ಭಯಂಕರವಾಗಿ ಮಾಡಿ ಸರ್, ನಿಜ ಸಖತ್ತಾಗಿ ಮಾಡಿದೆ ಸರ್, ಸೂಪರಾಗಿ ಮಾಡಿದ್ರಿ ಸರ್. ಇನ್ನು ನಮ್ಮ ಗಜೇಂದ್ರ ಬಗ್ಗೆ ಹೇಳೋದಾದ್ರೆ, ಆರೋಗ್ಯಕ್ಕೆ ಎಲ್ಲರೂ ತಿಂತಾರೆ ವಜಾ, ಆರೋಗ್ಯಕ್ಕೆ ಎಲ್ಲರೂ ತಿಂತಾರೆ ವಜಾ, ಸಖತ್ತಾಗಿ ಮಿಂಚಿದ್ದಾರೆ ನಮ್ಮ ಗಜ.